ಕೇಳ್ತೀನಿ. ಹಾಗೂ ಈ ಪತ್ರಿಕಾಗೋಷ್ಠಿಗೆ ಬಂದ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಮೊದಲನೇ ಉದ್ದೇಶ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ ಏನು, ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ರಾಮನಗರ ನಮಗೆ ಮೊದಲು ಮಾರ್ಚ್ 12ನೇ ತಾರೀಕಲ್ಲಿ ಹೊರಡಿಸಿರೋದು ಬೆಂಗಳೂರು ನಗರ ಅಭಿವೃದ್ಧಿ ಕಾಯ್ದೆ 1987ರ ಕೂಡ ಆಕ್ಟಲ್ಲಿ ನಮಗೆ ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಿ ನಮಗೆ ಆಕ್ಷೇಪಣೆಗೂ ಸಹ ಕಾಲಾವಕಾಶ ಕೋರಿರ್ತಾರೆ 30 ದಿನದಲ್ಲಿ. ಅದೆಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಗೊತ್ತು. ತದನಂತರ ನಾವೇನು ಆಕ್ಷೇಪಣೆ ಕೊಟ್ಟಿದ್ವಿ, ಆ ಆಕ್ಷೇಪಣೆಗೆ ಉತ್ತರ ನೀಡದೆ ಮುಂದಿನ ಯಾವುದೇ ಕ್ರಮವನ್ನು ಜರುಗಿಸಬಾರ್ದಂತ ಭೂಸ್ವಾಧೀನ ಕಾಯ್ದೆಯ ಪ್ರಕ್ರಿಯೆಯಲ್ಲಿ ತುಂಬಾ ಸ್ಪಷ್ಟವಾಗಿದೆ. ನಾವು ಈ ಆ ಒಂದು ಕಾಯ್ದೆಯನ್ನು ನಾವು ಪ್ರಶ್ನೆ ಮಾಡಿದ್ವಿ. ಈ ಹಿಂದೆ ಜಿಲ್ಲಾಧಿಕಾರಿಯನ್ನ, ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರನ ಹಾಗೂ ಮಾಧ್ಯಮ ಮುಖಾಂತರ ಪ್ರಶ್ನೆ ಮಾಡಿದಾಗ, ಯಾಕೆ ನೀವು ಈ ಹಳೆ 87ರ ಕಾಯ್ತಿದ್ದೀರಾ, 2013 ಭೂಸ್ವಾಧೀನ ಕಾಯ್ದೆ ಯಾಕೆ ತರಲಿಲ್ಲ, ಈ ಕಾಯ್ದೆಯಿಂದ ನಿಮ್ಗೆ ಏನ್ ತೊಂದರೆ, ರೈತರಿಗೆ ಅನುಕೂಲ ಆಗುವಂತ ಕಾಯ್ದೆ ತಂದ್ರೆ ಯಾಕೆ ನೀವು ಈ ತರ ನಮ್ಮ ರೈತನ ಕಗ್ಗೊಲೆ ಮಾಡ್ತಿದ್ದೀರಾ, 2013 ಭೂ ಸ್ವಾಧೀನ ಕಾಯ್ದೆ ಪ್ರಕಾರ ಸೋಷಿಯಲ್ ಇಂಪ್ಯಾಕ್ಟ್ ಅಂಡ್ ಅಸೆಸ್ಮೆಂಟ್ ಯಾಕೆ ಮಾಡ್ತಾರ, ನೀವು ಪುನರ್ವಸತಿ ಮತ್ತು ಪುನರ್ನಿರ್ಮಾಣ ಯಾಕೆ ಮಾಡಿಲ್ಲ, ಇದು ನೀವು ಸರ್ಕಾರದಲ್ಲಿ ಯಾಕೆ ಎಕ್ಸಿಬಿಷನ್ ತಗೊಂಡಿದ್ದೀರಾ, ನಿಮ್ಮ ಉದ್ದೇಶ ಈ ಭೂಮಿ ಒಡೆಯ ಉದ್ದೇಶಕ್ಕೋಸ್ಕರ ಇವೆಲ್ಲ ಎಕ್ಸಿಬಿಷನ್ ತಗೊಂಡು ಸರ್ಕಾರ ಇದೆ, ಅಧಿಕಾರ ಇದೆ ಅಂತ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಈ ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಎಕ್ಸಿಬಿಷನ್ ತಗೊಂಡು ನಮ್ಮ ಭೂಸ್ವಾಧೀನ ಕಾಯ್ದೆಗೆ ಒಳಪಡಿಸೋದು ಕಾನೂನು ಬಾಹಿರ, ದಯವಿಟ್ಟು ಇದನ್ನ ತಪ್ಪು ಅಂತ ನಾವು ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳು ಮಾಡಿದ್ವಿ. ಜಿಲ್ಲಾಧಿಕಾರಿಯವರಿಗೂ ಮನವಿ ಕೊಟ್ಟಿದ್ದೀವಿ, GBD ಅಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀವಿ, ಶಾಸಕರಿಗೆ, ಸಂಸದರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೂ ಸಹ ನಾವು ಮನವಿ ಕೊಟ್ವಿ. ಈ ಯಾವುದಕ್ಕೂ ಅವರು ಪ್ರತಿಕ್ರಿಯೆ ಇಲ್ಲಿವರೆಗೂ ನಮಗೊಂದು ಉತ್ತರ ಕೊಟ್ಟಿಲ್ಲ. ಒಂದು. ಎರಡನೇದು, ನಾವೇನ್ ಕೊಟ್ಟಿರುವಂತ ಆಕ್ಷೇಪಣೆ ಏನಿದೆ, ನಾವು ಏನು 30 ದಿನದ ಕಾಲಾವಕಾಶ ಕೊಟ್ಟಿರೋ ಆಕ್ಷೇಪಣೆಗೆ ಲಿಖಿತ ರೂಪದಲ್ಲಿ ರೈತರಿಗೆ ಪ್ರತಿಯೊಬ್ಬರಿಗೂ ಉತ್ತರ ಕೊಡಬೇಕಾದ್ದು GBD ಅಧಿಕಾರಿಗಳ ಕರ್ತವ್ಯ. ಆ ಕರ್ತವ್ಯವನ್ನು ಲೋಪ ಎಸಗಿ ಇವರು ಮತ್ತೊಂದು ಸಭೆಯನ್ನು ಕರೀತಾರೆ. ದಿನಾಂಕ 6/11/2025ರಂದು ದರ ನಿಗದಿ ಸಭೆ ಅಂತ ಕರೀತಾರೆ. ದರ ನಿಗದಿ ಸಭೆಗೆ ಈ ಭಾಗಕ್ಕೆ ಒಳಪಡುವ ಎಲ್ಲಾ ರೈತರು ಬರಬೇಕು ಅಂತ ಪತ್ರಿಕಾಗೋಷ್ಠಿ ಪತ್ರಿಕಾ ಪ್ರಕಟಣೆ ಹೊರಡಿಸ್ತಾರೆ. ಜಿಲ್ಲಾಧಿಕಾರಿ ಕಚೇರಿ ಸುತ್ತಮುತ್ತ 100 ಮೀಟರ್ 144 ಸೆಕ್ಷನ್ ಜಾರಿ ಇದೆ ಅನ್ನೋದು ಜಿಲ್ಲಾಧಿಕಾರಿಗೆ ಸಾಮಾನ್ಯ ಪ್ರಜ್ಞೆ ಇರ್ಲಿವ? ಅವತ್ತು ಅಲ್ಲಿ ರೈತ ಕರಿಬೇಕಾ ಬೇಡವಾ ಅಂತ ಗೊತ್ತಿರ್ಲಿವಾ? ಎರಡು ಪಂಚಾಯತಿಯ ಸುಮಾರು 17,000 ಪಾಪ್ಯುಲೇಷನ್ ಅಂತ ಪಂಚಾಯತಿಗೆ ಇದೆ, ಸುಮಾರು 10,000 ನೋಟಿಫಿಕೇಶನ್, 6,000 ಕುಟುಂಬ ಇರುವಂತ ಒಂದು ಜನ ಕರಿಬೇಕಂದ್ರೆ ಜಿಲ್ಲಾಧಿಕಾರಿ ಕಚೇರಿ 100 ಜನ ಆಸನ ಇರೋ ಜಾಗದಲ್ಲಿ ಕರಿಬೇಕಾ ಬೇಡವಾ ಅನ್ನೋದು ಜಿಲ್ಲಾಧಿಕಾರಿಗೆ ಮೊದಲನೇ ಪ್ರಜ್ಞೆ ಇರಬೇಕಾಗಿತ್ತು. ಅವರು ಆ ಉದ್ದೇಶನೇ ಬಿಟ್ಬಿಟ್ಟು ಯಾರು ಭೂ ಸ್ವಾಧೀನ ಪರ ಇದ್ದಾರೆ ಆ ಅಂತ ವ್ಯಕ್ತಿಗಳನ್ನ ಬೆಳಗ್ಗೆ 9 ಗಂಟೆಗೆ GBD ಅಧ್ಯಕ್ಷ ಕೊಡುವಂತ ಒಂದು ಪಟ್ಟಿ ಯಾರು ಎಷ್ಟು ಕೊಡ್ತಾರೆ ಅವ್ರನ್ನ ಒಳಗಡೆ ಬಿಟ್ಕೊಂಡು 12 ಗಂಟೆಗೆ ಸಭೆ ಕರೆದು 9 ಗಂಟೆಗೆ ಒಳಗಡೆ ರೈತರುಗಳು ಬಂದ್ರೆ ಆಚೆ ನಿಲ್ಲಿಸ್ಬಿಟ್ಟು ಗೇಟ್ ಹಾಕ್ತಾರೆ. ಪ್ರಶ್ನೆ ಮಾಡಿದಂತ ಮಹಿಳೆಯರು ಮತ್ತೆ ರೈತರುಗಳು ಒಳಗಡೆ ಹೋಗ್ಬೇಕು, ನಮ್ ನೋಟಿಸ್ ಬಂದು ನಾವು ಒಳಗಡೆ ಹೋಗ್ಬೇಕು ಅಂದ್ರೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆನಾ? ಇದು ರೈತರು ಮಾಡ್ತಾರೆ ನ್ಯಾಯನ? ಇದು ಕಾನೂನು ಬಾಹಿರ ಕೃತ್ಯನೋ ಕಾನೂನು ಪರ ಮಾಡಿದಾರ? ನಾವೇನ್ 144 ಸೆಕ್ಷನ್ ಜಾರಿ ಜಾಗ ಬರ್ತೀವಿ ಅಂತ ನಾವೇನ್ ಜಿಲ್ಲಾಧಿಕಾರಿಗೆ ಅಪ್ಲಿಕೇಶನ್ ಕೊಟ್ಟಿರ್ಲಿಲ್ಲ. ಅವರೇ ನಮ್ಮನ್ನ ರೈತರುಗಳನ್ನ ಪತ್ರಿಕಾಗೋಷ್ಠಿ ಹೊರಡಿಸಿ ನಮ್ಮನ್ನ ರೈತರುಗಳು ಕರೆದ್ಬಿಟ್ಟು ಬಂದಂತ ರೈತರುಗಳ ಮೇಲೆ ಕೇಸ್ ದಾವೆ ಆಗ್ತಾರೆ ಅಂದ್ರೆ ಜಿಲ್ಲಾಧಿಕಾರಿಗಳು ಯಾವ ತರ ಕ್ರಮ ಜರುಗಿಸ್ತಾರೆ, ಇದು ನಮ್ಮ ಜಿಲ್ಲೆ ಯಾವ ಮಟ್ಟಕ್ಕೆ ನಡೀತಾ ಇದೆ ಅನ್ನೋದನ್ನ ನಮ್ಮ ಮಾಧ್ಯಮದವರು ನಮ್ಮ ರೈತರುಗಳು ಅರ್ಥ ಮಾಡ್ಕೋಬೇಕು. ಅದಾದ ಮೇಲೆ ಅಲ್ಲೊಂದು ಸಭೆ ನಡವಳಿ ಆಯ್ತು. ಸಭೆಯಲ್ಲಿ ಏನ್ ತೀರ್ಮಾನ ಆಯ್ತು ಅಂತ ನಾವು ಕಳೆದ ತಿಂಗಳಲ್ಲಿ ನಾವು ಆ ಸಭೆ ಆದ ಕೆಲವೇ 2 ದಿನದಲ್ಲೇ ನಾವು ಕೇಳಿದ್ವಿ, ಏನ್ ಈ ಸಭೆ ನಿರ್ಣಯ ಏನಾಯ್ತು, ಸಭೆ ತೀರ್ಮಾನ ಏನಾಯ್ತು, ಸಭಾ ನಡವಳಿಕೆ ಕೇಳಿ ನಾವು 12ನೇ ತಾರೀಕು ಒಂದು ಮನವಿ ಕೊಟ್ವಿ. ಇಲ್ಲಿವರೆಗೂ ಈಗಾಗಲೇ 29 ತಾರೀಕು ಬಂದ್ರೆ ನಾವು ಕೊಟ್ಟಿರುವಂತ ಮನವಿಗೆ ಅವ್ರು ಇಲ್ಲಿವರೆಗೂ ಯಾವುದೇ ತರ ಉತ್ತರ ಕೊಟ್ಟಿಲ್ಲ. ಮತ್ತು ಎಷ್ಟು ಪರ ಮತ್ತು ಎಷ್ಟು ವಿರೋಧ ಆಯ್ತು ಅನ್ನೋದನ್ನ, ಆಕ್ಷೇಪಣೆ ಎಷ್ಟು ಬಂದು ಅನ್ನೋದನ್ನು ಸಹ ಅದೇ ದಿನಾಂಕದಂದು ನಮ್ಮ ಖಜಾಂಚಿ ನಾಗರಾಜ್ ಅವರು ಒಂದು ಮನವಿ ಕೊಟ್ಟ ಜಿಲ್ಲಾಧಿಕಾರಿಗಳಿಗೆ, ನಾವು ಏನು ಜಿಲ್ಲಾಧಿಕಾರಿಗಳಿಗೆ ಆಕ್ಷೇಪಣೆ ಕೊಟ್ಟಿದ್ದೀವಿ ನಿಮ್ಗೆ, ಈ ಒಂದು ಸಭೆ ಮಾಡ್ತದ್ದು ಕಾನೂನು ಬಾಹಿರ, ಏಕೆಂದ್ರೆ ನಾವು ಭೂಸ್ವಾಧೀನಕ್ಕೆ ಕೊಟ್ಟಿರೋ ಪ್ರಾಥಮಿಕ ಅಧಿಸೂಚನೆಗೆ ಕೊಟ್ಟಿರುವಂತ ಆಕ್ಷೇಪಣೆಗೆ ಉತ್ತರ ನೀಡದೆ ನೀವು ಸಭೆ ನಿರ್ಧಾರ ಮಾಡೋದು ತಪ್ಪು, ಇದು ಕಾನೂನು ಬಾಹಿರ, ದಯವಿಟ್ಟು ಈ ಸಭೆನ ನೀವು ಮುಂದೂಡಬೇಕು ಅಥವಾ ರದ್ದು ಮಾಡಬೇಕು. ಹಾಗಾಗಿ ನೀವು ಇದಕ್ಕೆ ಎಷ್ಟು ಜನ ಆಕ್ಷೇಪಣೆ ಕೊಟ್ಟವ್ರೆ ಅಂತ ನಾವು ಒಂದು ಮನವಿ ಕೊಟ್ಟಿದ್ದೆ, ಅದನ್ನು 12ನೇ ತಾರೀಕು, ಅದಕ್ಕೂ ಸಹ ಜಿಲ್ಲಾಧಿಕಾರಿಯವರು ಇಲ್ಲಿವರೆಗೂ ಉತ್ತರ ಕೊಟ್ಟಿಲ್ಲ. ಒಂದು ಭೂಸ್ವಾಧೀನ ಕಾಯ್ದೆ ಪ್ರಕ್ರಿಯೆ ಆಗ್ಬೇಕಂದ್ರೆ ಪ್ರಿಮಿಯಂ ನೋಟಿಫಿಕೇಶನ್ ಆದ್ಮೇಲೆ ಅಂತಿಮ ಅಧಿಸೂಚನೆ ಆಗದೆ ದರ ನಿಗದಿ ಮಾಡುವ ಅಧಿಕಾರ ಭೂಸ್ವಾಧೀನ ಕಾಯ್ದೆಯಲ್ಲಿ ಇಲ್ಲ. ಅಂತಿಮ ಅಧಿಸೂಚನೆ ಆಗಬೇಕು, ಅವಾರ್ಡ್ ನೋಟಿಸ್ ಆಗಬೇಕು, ಅವಾಗ ಅದು ಒಂದೊಂದು ರೈತನಿಗೂ ಒಂದು ದರ ನಿಗದಿ ಆಗ್ತದೆ. ಆದ್ರೆ ಇವರು ಎಲ್ಲಾ ಕಾನೂನು ದಾಳಿಗೆ ತೂರಿ ದರ ನಿಗದಿ ಮಾಡುವಂತ ಸಭೆ ಮಾಡೋದು ಮೊದಲನೇ ಅಕ್ಷಮ್ಯ. ಯಾವಾಗ ನಾವು ಆಕ್ಷೇಪಣೆಗೆ ಉತ್ತರ ಕೊಟ್ಟಿಲ್ಲ, ಅದು ಜಿಲ್ಲಾಧಿಕಾರಿ ಕೊಟ್ಟರೆ ಆಕ್ಷೇಪಣೆಗೆ ಉತ್ತರ ಕೊಟ್ಟಿಲ್ಲ, ಈ ತರ ಕಾನೂನು ಉಲ್ಲಂಘನೆ ಮಾಡಿದ್ರ, ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಉಲ್ಲಂಘನೆ ಮಾಡಿದಿರಾ, ಫೈನಲ್ ನೋಟಿಫಿಕೇಶನ್ ಹೊರಡಿಸ್ದೆ ಹಾಗೂ ಗೆಜೆಟ್ ಇದು ಫೈನಲ್ ನೋಟಿಫಿಕೇಶನ್ ಮತ್ತೆ ಅವಾರ್ಡ್ ನೋಟಿಸ್ ಹೊರಡಿಸ್ದೆ ದರ ನಿಗದಿ ಮಾಡೋದು ಕಾನೂನು ಬಾಹಿರ. ಇದು ನಾವು ಮುಂದಿನ ದಿನಗಳಲ್ಲಿ ನ್ಯಾಯಾಲಯದ ಪ್ರಶ್ನೆ ಮಾಡ್ತಾರೆ ಅಂತ ಗೊತ್ತಾದ ತಕ್ಷಣ ಅವ್ರು ಏನ್ ಮಾಡಿದ್ರು, ಈ ಎಲ್ಲಾ ಕಾಯ್ದೆಗಳನ್ನ ಬಿಟ್ಬಿಟ್ರು. 13 ಕಾಯ್ದೆಯಲ್ಲಿ ದರ ನಿಗದಿ ಸಭೆಯನ್ನು ಅದನ್ನು ಬಿಟ್ಬಿಟ್ರು. 87ರ ಕಾಯ್ದೆ ನೋಡಿ ನೋಟಿಫಿಕೇಶನ್ ಬಿಟ್ಬಿಟ್ರು. ಈಗ ಕನ್ಸಲ್ಟಿಂಗ್ ಅಕ್ವೇಷನ್ ಅನ್ನ ಹೊಸ ಕಾನೂನನ್ನ ನಿನ್ನೆ ಪತ್ರಿಕೆಯಲ್ಲಿ ಹೊರಡಿಸಿದ್ದಾರೆ. ಅಂದ್ರೆ ಪತ್ರಿಕೆಯಲ್ಲಿ ಏನಂತ ಹೇಳೋರೆ ಅಂದ್ರೆ ಸಮ್ಮತಿ ಅಥವಾ ಒಪ್ಪಿಗೆ ಅನ್ನೋ ಒಂದು ಪದನ ಬಳಸಿದ್ದಾರೆ. ಅಂದ್ರೆ ಕನ್ಸಲ್ಟಿಂಗ್ ಅಕ್ವೇಷನ್ ಅಂದ್ರೆ ರೈತ ಒಪ್ಪಿ ಬರ್ಕೊಟ್ರೆ ನಾವು ಭೂಸ್ವಾಧೀನ ಮಾಡ್ಕೋತೀವಿ ಅನ್ನೋ ಒಂದು ರೈತರಲ್ಲಿ ಒಗ್ಗಟ್ಟು ಹೊಡಿಯಕ್ಕೆ ಹಾಗೂ ರಸ್ತೆ ಇಲ್ಲದಂತ ಜಮೀನವರು, ಪಿ ನಂಬರ್ಗಳಂತ ಜಮೀನು, ಕೆಲವು ರಸ್ತೆ ಭೂಮಿಗಳು ರೈತರುಗಳನ್ನ ಡೈವರ್ಟ್ ಮಾಡೋ ಉದ್ದೇಶದಿಂದ ಒಂದು ಆಫರ್ ನೀಡಿದ್ದಾರೆ. ಇದು ದರ ನಿಗದಿ ಅಲ್ಲ, ದರ ನಿಗದಿ ಮಾಡಿ ಜಿಲ್ಲಾಧಿಕಾರಿ ಅಂತಿಮ ಅಧಿಸೂಚನೆ ಹೊರಡಿಸಿಲ್ಲ. ಈ ರೀತಿ ಕೊಡ್ತೀವಿ, ನಿಮ್ಮ ಸಮ್ಮತಿ ಮತ್ತು ಒಪ್ಪಿಗೆ ಕೊಟ್ರೆ ಕೊಡ್ತೀವಿ ಅಂತ ಒಂದು ಜನಗಳಿಗೆ ಆಸೆ ಆಕಾಂಕ್ಷೆಗಳನ್ನ ಹುಟ್ಟಿಸ್ತಾ ಇರುವಂತ ಒಂದು ಕೃತ್ಯನ ಜಿಲ್ಲಾಧಿಕಾರಿ ಒಬ್ರು ಏಜೆಂಟ್ ರೀತಿ ಕೆಲಸ ಮಾಡ್ತಾರೋ ತುಂಬಾ ಅಕ್ಷಮ್ಯ ಅಪರಾಧ. ಹಾಗೂ ಅಲ್ಲಿ ಇನ್ನೂ ಒಂದು ಕಂಡೀಷನ್ ಆಗ್ತಾರೆ, ಬ್ಲಾಕ್ ಮೇಲ್ ಮಾಡೋರು ಜಿಲ್ಲಾಧಿಕಾರಿಯವರು. ಏನಂತ ಬ್ಲಾಕ್ ಮೇಲ್ ಮಾಡಿದ್ದಾರೆ, ನೀವೀಗ ಒಪ್ಪಿಗೆ ಬರ್ಕೊಟ್ಬಿಟ್ರೆ ನಿಮ್ಗೆ ಈ ರೇಟು, ನೀವೇನೋ ಒಪ್ಪಿಗೆ ಕೊಡದೆ ಹೋದಂತ ಸಮಯದಲ್ಲಿ ನಂತರ ಒಪ್ಪಿಗೆ ಕೊಡದೆ ಹೋದಂತ ಸಮಯದ ಆಮೇಲೆ ಬಂದ್ರೆ ನಿಮ್ಗೆ 10% ಕಡಿಮೆ ಮಾಡ್ಕೊಡ್ತೀವಿ ಅಂತ ಒಂದು ಎದುರಿಸುವಂತ ಒಂದು ಬ್ಲಾಕ್ ಮೇಲ್ ತಂತ್ರನೂ ಸಹ ಜಿಲ್ಲಾಧಿಕಾರಿಯವರು ಮಾಡಿರೋದು ನಿಮ್ಮ ಪತ್ರಿಕಾದಲ್ಲಿ ಪ್ರಕಟಣೆ ಆಗಿದೆ. ನೀವೇ ಸಹ ಅದನ್ನ ಪ್ರಕಟಣೆ ಮಾಡಿದಿರ. ಎಲ್ಲಾದ್ರೂ ಭೂಸ್ವಾಧೀನ ಕಾಯ್ದೆಯಲ್ಲಿ ಯಾರು ಈಗ ಒಪ್ಕೊಳ್ಳಿಲ್ಲ ಅಂದ್ರೆ ಅವ್ರಿಗೆ 10% ಕಮ್ಮಿ ಕೊಡ್ತೀವಿ ಅಂತ ಇಲ್ಲಿವರೆಗೆ ಯಾವ್ದಾದ್ರು ಭೂಸ್ವಾಧೀನ ಕಾಯ್ದೆಯಲ್ಲಿ ಯಾವ ಕಾಯ್ದೆಯಲ್ಲಿ ಇದೆ ಅನ್ನೋದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಪಷ್ಟಪಡಿಸಬೇಕು. ಮತ್ತು ನಾನು ಈ ಭಾಗದಲ್ಲಿ ಜನಗಳು ಒಂದು ಮನವಿ ಏನ್ ಮಾಡ್ತಾರೆ ಈ ಪತ್ರಿಕೋದ್ಯಮಕ್ಕೆ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಭೂಸ್ವಾಧೀನ ಕಾಯ್ದೆ ಕನ್ಸಲ್ಟಿಂಗ್ ಅಕ್ವೇಷನ್ ರಿಕ್ವೇಷನ್ ನೀವು ಕೊಡಬೇಡಿ. ಆಗ್ಲೇ ಅದಕ್ಕೊಂದು ಡ್ರಾಫ್ಟ್ ಮಾಡ್ಕೊಂಡಿದ್ದಾರೆ. ಯಾಕೆ ಕೊಡಬೇಡಿ ಅಂದ್ರೆ, ಒಂದು ವೇಳೆ ನೀವೇನಾದ್ರು ಒಂದು ಸಾರಿ ಕನ್ಸಲ್ಟಿಂಗ್ ಅಕ್ವೇಷನ್ ಏನಾದ್ರು ನೀವು ಬರೆದು ಕೊಟ್ಟೆ ಅಂತ ಅಂದ್ರೆ, ನೀವು ಮತ್ತೆ ಇನ್ನೊಂದು ಬೆಲೆ ಕೊಡಿ, ಇನ್ನೊಂದು ಸ್ವಲ್ಪ ರೇಟ್ ಕೊಡಿ ಅಂತ ಕೇಳಕ್ಕೆ ಯಾವುದೇ ಕಾರಣಕ್ಕೂ ಹಕ್ಕಿಲ್ಲ. ನೀವು ಸುಪ್ರೀಂ ಕೋರ್ಟ್ ಅಲ್ಲಿ, ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಗೋರು ನೀವು ಇದಕ್ಕೆ ಅಫಿಡೇವಿಟ್ ಕೊಟ್ಟಿದ್ರೆ ಇದೇ ನಿಮ್ಮ ಅಂತಿಮ ಬೆಲೆ ಅಂತ ಅಂದ್ಬಿಟ್ಟು ನೀವು ಮುಂದೆ ಒಳ್ಳೆ ಬೆಲೆ ಕೇಳಕ್ಕೆ ಅವಕಾಶ ಸಿಕ್ಕಲ್ಲ. ನಾಳೆ ಮರ ಮಲ್ಕೆ ಇನ್ನೊಂದು ಮತ್ತೊಂದು ಹೆಚ್ಚು ಕಡಿಮೆ ಆದ್ರೂ ಪ್ರಶ್ನೆ ಮಾಡಕ್ ಆಗಲ್ಲ.
ಒಂದು ಮತ್ತೊಂದು ಏನ್ ಮಾಡ್ತಾರೆ, ನಿಮ್ಮ ಏನು ಅಫಿಡೇವಿಟ್ ತಗೊಂಡು ಎಷ್ಟು ಎಕರೆ ಜಮೀನು ಅಗ್ರಿಮೆಂಟ್ ಆಯ್ತು, ಆ ಅಗ್ರಿಮೆಂಟ್ ಮೇಲೆ ನಾಳೆ ಬ್ಯಾಂಕ್ಗಳಲ್ಲೋ ಖಾಸಗಿ ಸಂಸ್ಥೆಗಳಿಂದ ಅಥವಾ ಬಿಲ್ಡರ್ಸ್ಗಳಿಂದ ಲೋನ್ ತಗೊಂಡ್ರೆ, ಸಾಲ ತಗೊಂಡ್ರೆ ನೀವು ಆ ಜಮೀನನ್ನ ಅಡಮಾನ ಇಟ್ಟೆ ಲೋನ್ ತಗೋತಾರೆ. ಇದು ನಮ್ಮ ರೈತರು ತುಂಬಾ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಈ ಹಿಂದೆ 1996-97ರಲ್ಲಿ ಇದೇ ಅಶೋಕ್ ಖೇಣಿಯವರಿಗೆ ನಂದಿ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೆ ಇದೇ ರಾಜ್ಯ ಸರ್ಕಾರ ಜೆ.ಎಚ್. ಪಟೇಲ್ ಕಾಲದಲ್ಲಿ ಇದೇ ರೀತಿ ಒಂದು ಒಪ್ಪಂದ ಮಾಡಿಕೊಟ್ಟಿದ್ರಿಂದ ಇವತ್ತಿದೇ ಬಿಡದಿ ಹೋಬಳಿಯ ಶೇಷಗಳ್ಳಿ ಆಗ್ಬೋದು, ಬನ್ನಿಕುಪ್ಪೆ ಆಗ್ಬೋದು, ಮಂತಂಕಳ್ಳಿ ಭಾಗ ಇರ್ಬೋದು, ಲಕ್ಷ್ಮೀ ಸಾಗರ ಆಗ್ಬೋದು, ವಾಜಹಳ್ಳಿ ಆಗ್ಬೋದು, ಅವ್ರು 29 ವರ್ಷ ಇವತ್ತವರೆಗೂ ಆ ಭೂಮಿ ಬಿಡಿಸ್ಕೊಳಕ್ಕಾಗಿಲ್ಲ. ಯಾಕೆಂದ್ರೆ ಅವ್ರು ಬೇರೆ ಒಂದು ಬ್ಯಾಂಕ್ ಲೋನ್ ತಗೊಂಡಿದ್ದ ಅಶೋಕ್ ಖೇಣಿಯವರು, ನಾನು ಲೋನ್ ತಗೊಂಡು ನಾನು ಪ್ರಾಜೆಕ್ಟ್ ಮಾಡಿದ್ದೀನಿ, ಆಗ ನಾನು ಭೂಮಿ ಕೊಡಲ್ಲ ಅಂದ್ಬಿಟ್ಟು ಸುಪ್ರೀಂ ಕೋರ್ಟ್ ಹಾಕೊಂಡವ್ರೆ. 29 ವರ್ಷ ರಾಜ್ಯ ಸರ್ಕಾರ ಮತ್ತು ಅಶೋಕ್ ಖೇಣಿ ಸಂಸ್ಥೆ ವಿರುದ್ಧ ಕೇಸ್ ನಡೀತಾ ಇದೆ. ಬಲಿಪಶು ಆಗಿರೋದು 29 ನಮ್ಮ ರೈತರುಗಳು ಆ ಭಾಗದಲ್ಲಿ. ನಮ್ಮ ಪಕ್ಕದ ಪಂಚಾಯತಿ ಉದಾಹರಣೆ ಇದೆ. ಈ ರೀತಿ ಕನ್ಸಲ್ಟಿಂಗ್ ಅಕ್ವೇಷನ್ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಕನ್ಸಲ್ಟಿಂಗ್ ಅಕ್ವೇಷನ್ ಒಂದ್ಸಾರಿ ಕೊಟ್ಟು ಅಂತ ಅಂದ್ರೆ ನಮ್ಮ ನಮ್ಮ ಕುತ್ತಿಗೆನ ಅವ್ರಿಗೆ ಕೈ ಕೊಟ್ಟಂಗೆ. ಅವ್ರ ಇದ್ರ ಮೇಲೆ ಅವರು ಸಾಲ ತಗೋಬೋದು, ನಾಳೆ ಅಡಮಾನ ಇಟ್ಬಿಟ್ಟು ಇನ್ನೊಂದ್ ಕಡೆ ಪ್ರಾಜೆಕ್ಟ್ ಐತೆ ಹೇಳ್ತಾರೆ, ಈಗ ಹಿಂದೆ ಕುಮಾರಸ್ವಾಮಿ ಮಾಡಿತ್ತು, ನಾವು ಮಾಡಿಲ್ಲ ಅಂತಾರೆ. ನಾಳೆ ಇದನ್ನೇ ಒಂದು ಕನ್ಸಲ್ಟಿಂಗ್ ಅಕ್ವೇಷನ್ ಮಾಡೋದು ಇವತ್ತಿದ್ದ ಅಧಿಕಾರಿ 2 ವರ್ಷಕ್ಕೆ ಇರಲ್ಲ, ಇವತ್ತಿನ ಸರ್ಕಾರ 2 ವರ್ಷ ಬೇರೆ ಬದಲಾವಣೆ ಆಯ್ತದೆ, ಅಧಿಕಾರಿಗಳು ಬದಲಾವಣೆ ಆಗಿರ್ತಾರೆ, ಸರ್ಕಾರಗಳು ಬದಲಾವಣೆ ಆಗಿರ್ತದೆ. ಬಲಿಪಶು ಆಗೋದು ನಾವೆಲ್ಲ ಮಾಡಿದ್ವಿ, ಡಿ.ಕೆ. ಶಿವಕುಮಾರ್ ಮಾಡಿತ್ತು, ಇನ್ಯಾರೋ ಮಾಡಿತ್ತು ಅಂತ ಅಂದಾಗ ನಾವು ಬಲಿಪಶು ಆಯ್ತೀವಿ. ಆಗ ನಮ್ಮ ರೈತರು ಬಾಂಧವರು ಒಂದು ಮನವಿ ಹೇಳ್ತೀನಿ, ಹಿಂದೆ ಓಡಿಸಂತ 87 ಭೂ ಸ್ವಾಧೀನ ಕಾಯ್ದೆ ಮತ್ತು 13 ಕಾಯ್ದೆಗಿಂತ ಕೆಟ್ಟವಾದ ಕಾನೂನು ಇದು. ಈ ಏನು ಕನ್ಸಲ್ಟಿಂಗ್ ಅಕ್ವೇಷನ್. ಯಾಕೆ ಈ ಕನ್ಸಲ್ಟಿಂಗ್ ಅಕ್ವೇಷನ್ ಯಾಕೆ ತಂದವ್ರೆ ಅಂತಂದ್ರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಏರ್ಪೋರ್ಟ್ ನ ಅನೌನ್ಸ್ ಮಾಡ್ತಾರೆ. ಏರ್ಪೋರ್ಟ್ ಅನೌನ್ಸ್ ಸ್ಟೇಟು ಮತ್ತು ಸೆಂಟ್ರಲ್ ಎರಡೂ ಗೌರ್ಮೆಂಟ್ ಇಂದ ಅಲಯನ್ಸ್ ಪ್ರಾಜೆಕ್ಟ್ ಆಗಿರೋದ್ರಿಂದ ಕೇಂದ್ರ ಸರ್ಕಾರ ಉತ್ತಮವಾದ ಒಂದು ಬೆಲೆ ಮತ್ತು ಪರಿಹಾರನ ರೈತರಿಗೆ ಕೊಡ್ತಾರೆ 13 ಕಾಯ್ದೆ ಪ್ರಕಾರ. ಆ ಕಾಯ್ದೆ ಪ್ರಕಾರ ಹೋದಾಗ ಕನಿಷ್ಠ 4ರಿಂದ 5 ಕೋಟಿ ರೂಪಾಯಿಯನ್ನ ಪರಿಹಾರನ ಕೇಂದ್ರ ಸರ್ಕಾರ ಕೊಡೋದ್ರಿಂದ ನಾವೇನ ಆ ಬೆಲೆ ಕೇಳ್ಬಿಡ್ತಾರೋ ಮುಂದಕ್ಕೆ ಇವರು ನಾಳೆ ಕೋರ್ಟ್ಗೆ ಹಾಕೊಂಡು ಅಂದ್ಬಿಟ್ಟು ಇವತ್ತೇ ಕನ್ಸಲ್ಟಿಂಗ್ ಅಕ್ವೇಷನ್ ತಗೊಬಿಟ್ಟು ಅಫಿಡೇವಿಟ್ ತಗೊಂಡು ರೈತರಿಗೆ ಬರವಣಿಗೆ ತಗೊಬಿಟ್ರೆ ನಾಳೆ ನೀವು ಯಾವುದೇ ಕಾರಣಕ್ಕೂ ಹೆಚ್ಚಿನ ಬೆಲೆ 1 ರೂಪಾಯಿ ಎಕ್ಸ್ಟ್ರಾ ಹೆಚ್ಚಿನ ಬೆಲೆ ಕೇಳೋಕ್ಕೂ ಕಾನೂನು ಅವಕಾಶ ಇರಲ್ಲ. ಅದಕ್ಕೋಸ್ಕರ ಈ ಕನ್ಸಲ್ಟಿಂಗ್ ಅಕ್ವೇಷನ್ ಮಾಡೋರೆ. ದಯವಿಟ್ಟು ಏರ್ಪೋರ್ಟ್ ಬರ್ತದೆ, ನಮ್ಮ ಭೂಮಿ ಇನ್ನೂ ಚಿನ್ನದ ಬೆಲೆ ಬಂದಾಗ ನಮ್ಮ ರೇವಣ್ಣದಂಗೆ ವಜ್ರದ ಬೆಲೆ ಬಂದು ಬರ್ಬೋದು, ಅಡಿ ಲೆಕ್ಕ ಬೆಲೆ ಬರ್ತದೆ. ನಮ್ದು 10ರಿಂದ 15 ಕೋಟಿ ರೂಪಾಯಿ ಬೆಲೆ ಬರೋದ್ರಿಂದ ದಯವಿಟ್ಟು ಯಾರು ಈ ಕನ್ಸಲ್ಟಿಂಗ್ ಅಕ್ವೇಷನ್ಗೆ ಹೋಗ್ಬಾರ್ದು ಅಂತ ಈ ಮೂಲಕ ನಾನು ಎಲ್ಲಾ ರೈತರನ್ನು ಮನವಿ ಮಾಡ್ಕೊಳ್ತೀನಿ.
ಇವತ್ತು ನಾವು ಒಂದು ಪ್ರಶ್ನೆ ಮಾಡ್ಬೇಕಾಗ್ತಕ್ಕಂಥದ್ದು ಏನಂದ್ರೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದೀವಿ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಏಕೆಂದ್ರೆ ಸ್ವಾತಂತ್ರ್ಯ ಬಂದಿದೆ ದೇಶಕ್ಕೆ, ಈ ರೈತನಿಗೂ ಸ್ವಾತಂತ್ರ್ಯ ಬಂದಿಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಏನ್ ಇಷ್ಟೊಂದು ಸರ್ಕಾರ ಆಗ್ಬೋದು, ಜಿಲ್ಲಾಡಳಿತ ಆಗ್ಬೋದು, ರೈತರ ಮೇಲೆ ನಿರಂತರವಾದ ಧೋರಣೆಯನ್ನ ಮಾಡ್ತಾ ಇದ್ದಾವೆ. ಇವತ್ತು ಬೆಂಗಳೂರು ಸುತ್ತಮುತ್ತ ಇರೋ ವ್ಯವಸಾಯ ಫಲವತ್ತತ ಭೂಮಿಯನ್ನ ಕಳ್ಕೊಂಡು ನಾವು ರೈತರು ಎಲ್ಲಿಗೆ ಹೋಗ್ಬೇಕು ಅಂತಕ್ಕಂಥದ್ದು ನಾವು ಇವತ್ತು ಜಿಲ್ಲಾಡಳಿತಕ್ಕೆ ಮತ್ತೆ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಬೇಕಾಗ್ತದೆ, ಪ್ರಶ್ನೆಯನ್ನ ಕೇಳ್ಬೇಕಾಗ್ತದೆ. ಇವತ್ತು ಈ ನಮ್ಮ ಜಿಲ್ಲಾಧಿಕಾರಿಗಳು ಏನಿದ್ದಾರೆ ಅವರು ಸರ್ವಾಧಿಕಾರಿ, ಈ ಜಿಲ್ಲೆಗೆ ಸರ್ವಾಧಿಕಾರಿ ಅವರು. ಈ ಜಿಲ್ಲೆಗೆ ಮತ್ತೆ ಈ ಭಾಗದ 6,500 ಕುಟುಂಬ ಏನಿದೆ ರೈತರ ಕುಟುಂಬ, ಅವ್ರ ಪರವಾಗಿರ್ಬೇಕಾ? ಇವರು ಎಲ್ಲೋ ಇವರು ಒಂದು ಪಕ್ಷದ ಪರವಾಗಿರತಕ್ಕಂಥ 30-40 ಜನ ಗೋಸ್ಕರ ಪರವಾಗಿರ್ಬೇಕಾ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಇವತ್ತು ಮಾಧ್ಯಮದವ್ರು ನೀವೇ ಪ್ರಶ್ನೆ ಮಾಡಿ ಕೇಳಬೇಕು. ಜಿಲ್ಲಾಧಿಕಾರಿ ಅವರೇ, ಇವತ್ತು ದರ ನಿಗದಿ ಮಾಡಿದ್ದೀರಲ್ಲ, ಎಷ್ಟು ಜನ ರೈತರನ್ನ ಸೇರಿಸ್ಕೊಂಡು ನೀವು ದರ ನಿಗದಿ ಮಾಡಿದ್ದೀರಾ? ಇಲ್ಲ 30-40 ಜನ ರೈತರಿಗೋಸ್ಕರ ಇದ್ದೀರಾ, ಇಲ್ಲ 6,500 ರೈತರಿಗೋಸ್ಕರ ನೀವು ಜಿಲ್ಲಾಧಿಕಾರಿ ಆಗಿದ್ದೀರಾ ಅಂತಕ್ಕಂಥದ್ದು ನೀವೇ ಪ್ರಶ್ನೆ ಮಾಡ್ಬೇಕಾಗ್ತದೆ. ನಾವು ಮಾರ್ಚ್ 11ನೇ ತಾರೀಕಿಂದ ನಾವು ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮಾರ್ಚ್ 11ನೇ ತಾರೀಕು ನಾವು ಹೋರಾಟ ಸ್ಟಾರ್ಟ್ ಮಾಡ್ದೋ, 12ನೇ ತಾರೀಕು ಪ್ರಾಥಮಿಕ ಅಧಿಸೂಚನೆಯನ್ನೇ ಹೊರಡಿಸಿದ್ರು. ಅವತ್ತಿಂದ ನಾವು GBDಗೆ ಆಗ್ಬೋದು, GBDಗೆ ಅಪ್ಲಿಕೇಶನ್ ಆಗ್ತೋ, ಅಬ್ಜೆಕ್ಷನ್ ಆಗ್ತೋ. ನೀವ್ ಹೇಳ್ತೀರಿ ನಾವು ರೈತರು 2,500ದಿಂದ 3,500 ಅಬ್ಜೆಕ್ಷನ್ ಹಾಕಿದ್ದೀವಿ. ನೀವ್ ಹೇಳ್ತೀರಿ 1,100 ಜಿಲ್ಲೆ ಏನೋ ಅಬ್ಜೆಕ್ಷನ್ ಹಾಕಿದ್ದೀರಿ, ಅದ್ರಲ್ಲಿ ಅದೇನೋ 250 ಕೋರ್ಟ್ ಎಲ್ಲವೇ 250 ಅದೇನೋ ಅವ್ರವ್ರದ್ದು ಲೆಕ್ಕಾಚಾರ ನಮಗೊಂದು ಗೊತ್ತಾಗ್ತಾ ಇಲ್ಲ. ಆದ್ರೂ ಅದಕ್ಕೆ ನಾವು ನೀವು ಎಷ್ಟು ಅಬ್ಜೆಕ್ಷನ್ ಬಂದಿವೆ, ನಾವು ಆಮೇಲೆ ವಿಚಾರಣೆ ಕರೆದ್ರೆ, ಆ ವಿಚಾರಣೆ ಕರೆದ್ರೆ ಎಷ್ಟು ಜನ ರೈತರುಗಳು ವಿಚಾರಣೆ ಕರೆದಿ ನಾವು ಭೂಸ್ವಾಧೀನ ಬೇಡ ಅಂತ ಹೇಳಿದ್ದಾರೆ ಹೇಳ್ಕೆನ, ಅದ್ರದ್ದು ಒಂದು ನಮಗೆ ಒಂದು ಮಾಹಿತಿ ಕೊಡ್ಲಿಲ್ಲ. ಆಮೇಲೆ ಅದು ಸಾಲದು ಅಂದ್ಬಿಟ್ಟು ನಾವು ದರ ನಿಗದಿ ಮಾಡಕ್ ಕರೆದಾಗ ನಾವು ಅದಕ್ಕೆ ಎಲ್ಲ ನಾವು ರೈತರುಗಳು ಒಂದು ಸಬ್ಜೆಕ್ಟ್ ರೆಡಿ ಮಾಡ್ಕೊಂಡು ಹೋಗಿದ್ವಿ. ಏನಂದ್ರೆ ಇವರೆಲ್ಲ GBD ಸುಳ್ಳು ಹೇಳ್ತಾ ಇದ್ರೆ, ಮಾಹಿತಿ ಕೊಡ್ತಾ ಇದ್ರಿ ನೀವು. ಆ ದರ ನಿಗದಿ ಮಾಡಕ್ ಹೋದಾಗ ನಾವೇನ್ ಬೃಹತ್ ಪ್ರತಿಭಟನೆ ಮಾಡ್ದೋ ಅವತ್ತು ಕೂಡ ನಾವು ರೈತರಿಂದ ಅಬ್ಜೆಕ್ಷನ್ ಹಾಕಿದೀವಿ. ಇವತ್ತು ಇದು ಕಡತ ನಮ್ಮ ಆಫೀಸಲ್ಲೇ ಇದೆ. ಪ್ರತಿ ವಿಲೇಜ್ ವೈಸ್ ನಾವು ಕಡತನ ರೆಡಿ ಮಾಡಿಕೊಂಡು ಅಬ್ಜೆಕ್ಷನ್ ಆಗಿರೋ ಕಾಪಿನ ರೆಡಿ ಮಾಡ್ಕೊಂಡು ಇದ್ದೀವಿ. ಇವತ್ತು 3,000 ಅರ್ಜಿ ನಾವು ಜಿಲ್ಲಾಧಿಕಾರಿ ಅವ್ರ ಕಚೇರಿಗೆ ನಾವು ಅಬ್ಜೆಕ್ಷನ್ ಹಾಕಿದ್ದೀವಿ. ಇವತ್ತು ಸುಳ್ಳು ಹೇಳ್ತೀರಾ ನೀವು? ಇವತ್ತು ಸುಳ್ಳು ಹೇಳ್ತೀರೇನ್ರಿ? ಹಾಗಾಗಿ ನಾವು ಎಷ್ಟೇ ಅಬ್ಜೆಕ್ಷನ್ ಹಾಕಿದ್ರು, ಇವಾಗ ಪ್ರಕಾಶ್ ಹೇಳ್ದಂಗೆ ನಾನು ನಮ್ಮ ಸಂಘದ ಪರವಾಗಿನೂ ಕೂಡ ನಾನು ಅಬ್ಜೆಕ್ಷನ್ ಹಾಕಿದ್ದೀನಿ, ಮಾಹಿತಿಯನ್ನ ಕೇಳಿದ್ದೀನಿ. ನಾನು ವೈಯಕ್ತಿಕವಾಗಿ ಕೂಡ ನಾನು ಮಾಹಿತಿಯನ್ನ ಕೇಳಿದ್ದೀನಿ, ಎಷ್ಟು ಅಬ್ಜೆಕ್ಷನ್ ಬಂದಿದೆ, ಮತ್ತೆ ನೀವು ದರ ನಿಗದಿ ಮಾಡಕ್ ಬಂದಾಗ ನೀವು ಸಭಾ ನಡವಳಿಯನ್ನ ಕಾಪಿಯನ್ನ ನಮ್ಗೆ ಕೊಡ್ಬೇಕಾಗ್ತದೆ ಅಂತಲೂ ಕೂಡ ನಾನು ಇವತ್ತೇನೋ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಾಗ್ತದೆ. ನಾವು ನಮ್ಮ ಸಮುದಾಯದ ಏನ್ ಸ್ವಾಮೀಜಿಗಳಿದ್ದಾರೆ, ನಮ್ಮ ಬಲಾಢ್ಯವಾದಂತ ಸ್ವಾಮೀಜಿ ಏನಿದ್ದಾರೆ ಅವರು ಕೂಡ 2 ಸಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಈ ಭೂಮಿಯನ್ನ ಉಳಿಸ್ಕೊಡಿ, ಈ ರೈತ ಕುಟುಂಬಗಳನ್ನ ಉಳಿಸ್ಕೊಡಿ, ಈ ಫಲವತ್ತಾದ ಭೂಮಿಯನ್ನ ಉಳಿಸ್ಕೊಡಿ, ನಮ್ಮ ಬದುಕನ್ನ ಕಿತ್ಕೋಬೇಡಿ ಅಂತ ಹೇಳಿ ಸರ್ಕಾರಕ್ಕೆ ಅಂತ ಹೇಳಿ ನಾವು ಮನವಿಯನ್ನ ಮಾಡ್ದೋ. ಆಯ್ತು ಅಂದ್ಬಿಟ್ಟು ಹೇಳ್ದಲ್ಲಿ ಇಲ್ಲಿವರೆಗೂ ಪಾಪ ಅವರು ಯಾಕೋ ಗೊತ್ತಿಲ್ಲ, ರೈತರ ಬಗ್ಗೆ ಕರಿಕಾರ ಏನೋ ಇಲ್ಲೋ ಗೊತ್ತಿಲ್ಲ. ಇವತ್ತು ಮಠಾಧಿಪತಿಗಳು ಈ ಮಠಾಧಿಪತಿ ಎಲ್ಲಿ ಹೋಗ್ತದೆ, ದವಸ ಧಾನ್ಯ ಎಲ್ಲಿಂದ ಹೋಗ್ತದೆ?
ಈ ಮಠಗಳಿಗೆ ದವಸ ಧಾನ್ಯ ಎಲ್ಲಿಂದ ಹೋಗ್ತದೆ ಸಭೆ? ರೈತರ ಬೆಳೆದಿದ್ದಕ್ಕೆ ತಾನೆ. ನೀವು ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಿರ್ತಾನೆ ದಿನ, ಎಲ್ಲಿಂದ ಬರುತ್ತೆ ಅದನ್ನ? ರೈತರು ಬೆಳೆದು ಕೊಟ್ಟದಕ್ಕೆ ತಾನೆ. ಹಾಗಾಗಿ ಇವತ್ತು DCM ಪರವಾಗಿ ನೀವು CM post ಕೊಡ್ಬೇಕು ಅಂತ ಹೇಳಿ ನೀವು ಏನು ವಕಾಲತ್ತು ವಹಿಸಿ ನೀವು ಡೆಲ್ಲಿವರೆಗೂ ಹೋಗಿದ್ದೀರಿ. ಅದೇ ರೀತಿ ನೀವು ನಮ್ಮ ರೈತರ ಪರವಾಗಿ ನಿಲ್ಬೇಕು, ಈ ಭೂಮಿಯನ್ನ ಉಳಿಸ್ಕೊಡ್ಬೇಕು. ಈ ಭಾಗದ ಏನು ಬಾಲಗಂಗಾಧರನಾಥ ಸ್ವಾಮೀಜಿ ಇದ್ರು ಹುಟ್ಟೂರು, ಆ ಪಕ್ಕದಲ್ಲಿ ಇರತಕ್ಕಂಥ ಪ್ರದೇಶ ಇದು. ನೀವು ಅವರ ಕಾಲಾನಂತರ ನೀವು ಏನು ಒಂದು ಇದು ಮಠದ ಒಂದು ಪೀಠಾಧಿಪತಿ ವಹಿಸ್ಕೊಂಡಿದ್ದೀರಿ. ಈ ಭಾಗದ ರೈತರ ಋಣವನ್ನ ನೀವು ತೀರಿಸ್ಬೇಕಾಗ್ತದೆ. ಹಾಗಾಗಿ ನಾವು ಏನು ಹೆಚ್ಚಿಗೆ ಹೇಳೋದಿಲ್ಲ, ನಾವು ಮನವಿಯನ್ನ ಮಾಡ್ಕೋತಾ ಇದೀವಿ. ಇನ್ನೊಂದ್ ಸಾರಿ ಬೇಕಾದ್ರೆ ಕೂಡ ನಾವು ಸ್ವಾಮೀಜಿ ಹತ್ರ ಹೋಗಿ ಸಾವಿರಾರು ಸಂಖ್ಯೆಯಲ್ಲಿ ಹೋಗಿ ನಾವು ಮಹಿಳೆಯರು ಕರ್ಕೊಂಡು ಹೋಗಿ ಮಹಿಳೆಯರ ಮುಖಾಂತರ ನಾವು ನಿಮಗೆ ಮನವಿಯನ್ನ ಮಾಡ್ತೀವಿ. ದಯವಿಟ್ಟು ನೀವು ಇದಕ್ಕೆ ನೀವು ಮುಂದಾಳತ್ವ ವಹಿಸ್ಕೊಂಡ್ರೆ ಈ ಭಾಗದ ರೈತರ ಪ್ರಾಣವನ್ನು ಉಳ್ಸಕ್ಕಂತ ಕೆಲಸ ನೀವು ಮಾಡ್ತೀರಿ, ನಿಮ್ಮಿಂದ ಆಯ್ತದೆ ಅಂತ ಹೇಳಿ ನಾನು ಈ ಸಭೆಯನ್ನ ಉದ್ದೇಶ ಹೇಳಿ ಮಾತಾಡುತ್ತಿದ್ದ ನೋಡಿ.
ಎಲ್ಲ ರೈತ ಮುಖಂಡರಿಗೂ ಹಾಗೂ ಮಾಧ್ಯಮ ವರ್ಗದವರಿಗೆ ನಮಸ್ಕಾರ. ಈಗ ಮೊದಲನೇದಾಗಿ ಏನ್ ಹೇಳ್ಬೇಕು ಅಂದ್ರೆ, ಇವಾಗ DC ಅವ್ರು ಏನ್ ಹೇಳಿದ್ದಾರೆ, 80% ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿರಲ್ಲ, ಯಾವುದೇ ರೀತಿಯಲ್ಲೂ ಅವ್ರು ಒಂದು ಸಭೆ ಮಾಡಿಲ್ಲ ನಮ್ಮನ್ನ. ಈಗ ಇವಾಗ್ಲೂ ಕರೀಲಿ ಅವರು. ಇವತ್ತು ಕೂಡ ಏನ್ ಹೇಳ್ತಿದ್ದಾರೆ, ಪೇಪರ್ ಅಲ್ಲಿ ಪ್ರತಿಯೊಂದ್ರಲ್ಲೂ 80% ಜನ ರೇಟ್ಗೆ ಒಪ್ಕೊಂಡ್ಬಿಟ್ಟು ಬಂದಿದ್ದಾರೆ, ಮಿಕ್ಕವರು ಭೂಮಿ ಕೊಡಲ್ಲ ಅಂತ 20% ಮಾತ್ರ ಹೇಳ್ತಾರೆ ಅಂತ ಹೇಳ್ತಿಲ್ಲ. ಇವತ್ತು ಕೂಡ ನಾವು ಕೇಳ್ತಾ ಇದೀವಿ, ಈಗ್ಲೂ ನೀವು ಯಾರು ಒಪ್ಕೊಂಡಿದ್ದಾರೆ ಅಂತ ಏನ್ ಹೇಳ್ತೀರಾ? ಇವತ್ತು ಒಂದ್ ಚೌಟ್ರಿಲೋ ಎಲ್ಲ ಒಂದ್ ಕಡೆ ನೀವು ಕರ್ದ್ ಕಡೆ ನಾವು ಬರ್ತೀವಿ. ಇವತ್ತು ಒಂದ್ ಸಭೆ ಮಾಡಿ ಎಷ್ಟ್ ಜನ ಇದಾರೆ, ಎಷ್ಟ್ ಪರ್ಸೆಂಟ್ ಒಪ್ಕೊಂಡಿದ್ದಾರೆ ಅಂತ ತೋರ್ಸಿ. ನೀವು ಯಾರೋ 30 ಜನ ಹೇಳೋದ್ನ ನಾವು ಒಪ್ಕೊಂಡು ನಾವು ಮಾಡ್ತಾ ಇದೀವಿ, ಬಂದಿದ್ದಾರೆ ಬಂದಿದ್ದಾರೆ ಅಂತ ಅಂದ್ರೆ ನಾವೆಲ್ಲ ಯಾರು ಕಣ್ಣು ಕಾಣಿಸ್ತಿಲ್ವಾ ಅವ್ರಿಗೆ? ಇಲ್ಲಿರೋರು ಯಾರು ರೈತರೇ ಇಲ್ಲ ಅನ್ನೋ ತರ ಅವ್ರ ಮಾತಾಗಿದೆ. ಮತ್ತೆ ಈಗ ಅವ್ರು ಏನ್ ಹೇಳಿದಾರೆ, ರೇಟ್ ಅಲ್ಲಿ ಪಿ ನಂಬರ್ ಗೆ ಇಷ್ಟು ಅಥವಾ ಮೇನ್ ರೋಡ್ ಅಲ್ಲಿ ಇಷ್ಟು ಅಂತ ಅವ್ರು ಯಾವ್ದೇ ರೀತಿ ಫಿಕ್ಸ್ ಮಾಡಿಲ್ಲ. ಟೋಟಲ್ ಆಗಿ ಇಂಥ ಊರ್ಗೆ ಇಷ್ಟು ಅಂತ ಫಿಕ್ಸ್ ಮಾಡ್ಬಿಟ್ಟಾರೆ ರೇಟು. ಈಗ ಅಲ್ಲಿರೋರ್ಗೆಲ್ಲ ಯಾವ ತರ ನಾವು ತಿಳ್ಕೊಬೇಕು ರೇಟ್ ಏನು ಅಂತ? ಮೊದಲನೇದಾಗಿ ನಾವು ದುಡ್ಡುಗೋಸ್ಕರ ಯಾರು ಕೂತ್ಕೊಂಡಿಲ್ಲ ಇಲ್ಲಿ. ಅವರು ಪಿ ನಂಬರ್ ಎಲ್ಲ ಮೇನ್ ರೋಡ್ ಆಗ್ಲಿ ಅಥವಾ ಒಳಗಡೆ ಇರ್ಲಿ, 10 ಲಕ್ಷ ಅಲ್ಲ 10 ಕೋಟಿಯಲ್ಲಿ ಕೊಟ್ಟರು ಕೂಡ ನಾವ್ ಯಾರು ಭೂಮಿ ಕೊಡಕ್ಕೆ ರೆಡಿ ಇಲ್ಲ. ಇದು ಇನ್ನೊಂದ್ ವಿಷಯ ಏನಂದ್ರೆ, ಏನೇ ಇವಾಗ DC ಆಫೀಸ್ಗೆ ಹೋಗಿದ್ವಿ, ಅಲ್ಲಿ 800 ಜನ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ನಾವ್ 2,500 ಜನಕ್ಕಿಂತ ಜಾಸ್ತಿ ಹೋಗಿದ್ವಿ. ಅಲ್ಲಿ ಇಬ್ರು ಮಹಿಳೆಯರ ಮೇಲೆ ಕೇಸ್ ಹಾಕ್ಸ್ತೀವಿ ಅಂತ ಅನ್ನೋ ಮಟ್ಟಿಗೆ ಬಂದು ಕೇಸ್ ಹಾಕಿದ್ದಾರೆ, FIR ಹಾಕಿದ್ದಾರೆ 6 ಜನ ರೈತರ ಮೇಲೆ. ಇವ್ರು ಯಾವ ರೀತಿ ದುರಾಡಳಿತ ನಡೆಸ್ತಾ ಇದಾರೆ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೋಬೇಕು. ಅಷ್ಟು ಜನದಲ್ಲಿ ನಾವು ಹೋಗಿ ಗಲಾಟೆ ಮಾಡಿದೀವಿ ಅಂತ ಅಂದ್ರೆ ಅವ್ರು ಏನಕ್ಕೆ ಕರಿಬೇಕಾಯ್ತು? ಫಸ್ಟ್ ಜನಗಳನ್ನ ಸಭೆ ಮಾಡೋದು ರೀತಿ ಗೊತ್ತಿಲ್ಲ ಅವ್ರಿಗೆ. ಒಬ್ರು DC ಆಗಿ ಜಿಲ್ಲಾಧಿಕಾರಿಯಾಗಿ ಇಡೀ ಇದನ್ನ ಗೊತ್ತಿರೋರು ಎಲ್ಲ ಕೂತ್ಕೊಂಡು ನಾಲ್ಕು ಗೋಡೆ ಮಧ್ಯೆ ಏನ್ ಬೇಕಾದ್ರೂ ನಡೆಸ್ತೀವಿ ಅನ್ನೋದನ್ನ ಅವರು ತೀರ್ಮಾನ ಮಾಡ್ಕೊಬಿಟ್ಟಿದ್ದಾರೆ. ಮತ್ತೆ ಈಗ ಇನ್ನೊಂದ್ ವಿಷಯ ಏನ್ ಹೇಳ್ತೀನಿ ಅಂದ್ರೆ, ಇದು ಇವತ್ತು ಈ ಪ್ರಾಜೆಕ್ಟ್ಗೆ ಯಾರು ಕೈ ಹಾಕಿದಾರೆ, 20 ವರ್ಷದಿಂದಾನೇ ಆಗಿರ್ಬೋದು. ಈ ಪ್ರಾಜೆಕ್ಟ್ ಕೈ ಹಾಕ್ತವ್ರು ಯಾರು ಕೂಡ ಉದ್ಧಾರ ಆಗಿಲ್ಲ, ಯಾರು ಅಧಿಕಾರ ಮಾಡಿಲ್ಲ. ಇದನ್ನ ಎಕ್ಸಾಂಪಲ್ ಅವ್ರವ್ರಿಗೆ ಗೊತ್ತಿರುತ್ತೆ ಯಾರು ಅಧಿಕಾರ ಮಾಡಿ ಬಿಟ್ಟೋಗಿದ್ದಾರೆ. ಈ ರಾಮನಗರ ಅನ್ನೋದು ಒಂದು ರಾಮನ ಹೆಸರಿದೆ, ಅದಕ್ಕೆ ಯಾರೇ ಬಂದು ಕೈ ಹಾಕಿದ್ರು ಈ ಪ್ರಾಜೆಕ್ಟ್ಗೆ ಅವರಂತೂ ಸಂಹಾರ ಆಯ್ತಾರೆ. ರಾಕ್ಷಸನ್ನ ಯಾವ ತರ ಸಂಹಾರ ಮಾಡ್ತಾರೆ ಅದೇ ರೀತಿ ರಾಮನಗರಕ್ಕೆ ಕಾಲಿಕ್ತವ್ರು ಏನೇ ಆಗಿದ್ರು ಅಧಿಕಾರ ಮಾಡಕ್ಕಾಗಲ್ಲ.
20 ವರ್ಷದಿಂದ ಯಾರು ಈ ಪ್ರಾಜೆಕ್ಟ್ ನ ಎತ್ಕೊಂಡು ಸ್ಟಾರ್ಟ್ ಮಾಡಿದಾರೆ, ಅಲ್ಲಿಂದ ಒಬ್ಬೊಬ್ರು ಕೂಡ ಎಲ್ಲಾರು ಅಧಿಕಾರ ಕಳ್ಕೊಳ್ತಾ ಬಂದಿದ್ದಾರೆ. ದಯವಿಟ್ಟು ಇದನ್ನ ರೈತರ ಮೇಲೆ ಈ ದಬ್ಬಾಳಿಕೆ ಬಿಟ್ಟು ನಮ್ಮ ಭೂಮಿನ ನಮ್ಗೆ ಬಿಟ್ಕೊಟ್ಟು ಉದ್ಧಾರ ಆಗೋದ್ನ ಮಾಡಿ, ಉದ್ಧಾರ ಆಗೋ ಕೆಲಸ ಮಾಡಿ. ಹಾಳ್ ಮಾಡೋ ಕೆಲಸ ಅಂತೂ ದಯವಿಟ್ಟು ಯಾರು ಮಾಡಬೇಡಿ. ಯಾರೋ ಒಪ್ಕೊಂಡಿದ್ರಲ್ಲ ತಗೊಳ್ಳಿ, 20% ಯಾರಿದಾರೋ ನಿಮ್ಗೆ ಯಾರು ಇಷ್ಟ ಇದೆಯೋ ತಗೊಳ್ಳಿ, ನಾವ್ ಬೇಡ ಅಂತ ಹೇಳ್ತಿಲ್ಲ. ನಾವ್ ಏನ್ ಕೂತಿದೀವ ನಮ್ ರೈತರನ್ನ ಬಿಟ್ಬಿಟ್ಟು ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ಇದ್ರಲ್ಲಿ ನಮ್ದು ಅಬ್ಜೆಕ್ಷನ್ ಇಲ್ಲ. ಇಷ್ಟ ನನ್ ಮಾತು. ಸುಮಾ.
ಈ ದುರಾಡಳಿತ ಸರ್ಕಾರ ನಾವೆಂದೂ ನೋಡಿಲ್ಲ. ಈಗ ಸ್ಟಾರ್ಟ್ ಆಗಿದೆ. ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಕೊಡಿಸಿದಾಗ ರೈತ ದೇಶದ ಅನ್ನದಾತ, ರೈತ ದೇಶದ ಬೆನ್ನೆಲುಬು ಅಂತ ಘೋಷಣೆ ಮಾಡಿದ್ರು. ಈಗೇನಾಗಿದೆ ಪರಿಸ್ಥಿತಿ, ಅವರವರ ಏನು ಗೆದ್ದು ಹೋಗ್ತಾರೋ ಅವರವರ ಕುಟುಂಬಕ್ಕೋಸ್ಕರ ದೇಶದ ಬೆನ್ನೆಲುಬು ಆಗಿರೋ ರೈತರ ಬೆನ್ನೆಲುಬು ಮುರಿದು ಅವ್ರು ಸಂಪಾದನೆ ಮಾಡ್ಕೊಳ್ಳೋಕೆ ಇವಾಗ ಹೊರಟವ್ರೆ. ಈಗ ನಾನೊಂದು ಮಾತು ಹೇಳ್ತೀನಿ. ನಿನ್ನೆ ಎಲ್ಲ ಮಾತಾಡಿದ್ದಾರೆ. ನಿನ್ನೆ ಸಿದ್ಧಲಿಂಗೇಶ್ವರ ಸ್ವಾಮೀಜಿ ದೇವಸ್ಥಾನಕ್ಕೆ DK Shivakumar ಅವರ ಸಹೋದ್ಯೋಗಿಗಳು ಪೂಜೆಗೆ ಹೋಗವ್ರೆ. ಅಲ್ಲೇನು ಮಾಡ್ತಾರೆ, ಹೋಮ ಹವನ ಮಾಡ್ತಾರೆ, ಇದು ಶತ್ರುನಾಶಕಕ್ಕೆ ಅಂತ ಒಂದು ಪೂಜೆ ಮಾಡ್ತಾರೆ. ಹೋಗ್ಲಿ, ಅವ್ರ ಕಷ್ಟ ಅವ್ರಿಗೆ ಮುಟ್ಟಿದ್ದು. ಅವಾಗ ಏನಮ್ಮ ಮಾಡವರಲ್ಲಿ 1001 ತೆಂಗಿನಕಾಯಿ ಹೊಡೆದವ್ರೆ ಹರಕೆ ಮಾಡಿಕೊಂಡು. 1001 ತೆಂಗಿನಕಾಯಿ ಹೊಡಿಬೇಕಾದ್ರೆ ಇಲ್ಲಿ 7 ಲಕ್ಷ ಒತ್ತಿ ಗೊನೆ ಒತ್ತಿರೋ ತೆಂಗಿನ ಮರ ನಾಶ ಮಾಡ್ತಾ ಅವರಲ್ಲ, ಇವ್ರಿಗೆ ಏನು ಹೇಳ್ಬೇಕು ಸ್ವಾಮಿ? ಇಲ್ಲಿರೋ ತೆಂಗಿನ ಮರನ 7 ಲಕ್ಷ ಅಲ್ಲಿ ತೆಂಗಿನಕಾಯಿ ಹೊಡಿಬೇಕಾದ್ರೆ ತೆಂಗಿನಕಾಯಿ ಎಲ್ಲಿಂದ ಬರ್ತದೆ? ಇಲ್ಲಿ ಬೆಳೆದ್ರೆ ತಾನೇ ತೆಂಗಿನಕಾಯಿ ಬರೋದು. ಇವ್ರ ದುರಾಡಳಿತ ಪ್ರಜಾಪ್ರಭುತ್ವದಲ್ಲಿ ನಾಶ ಆಗ್ಬೇಕು. ಇವ್ರು ಏನ್ ಮಾಡ್ತಾರೆ, ಇವ್ರದ್ದೆಲ್ಲ ದುರಾಡಳಿತನೇ. ಇವರು ಮನ್ಸಿಗೆ ಬಂದಂಗೆ ಮಾತಾಡ್ತಾರೆ, ಬಾಯಿಗೆ ಬಂದಂಗೆ ರೈತರನ್ನ ಬೈತಾರೆ, ಹೋಗಲು ಅಂತಾರೆ, ಏನೇನೋ ನಿಷ್ಕಳಂಕ ಇವ್ರದ್ದು. ಅದಕ್ಕೋಸ್ಕರ DC ಅವರು ಅಷ್ಟೇ, ನಮ್ಮ ರೈತರ ಬಗ್ಗೆ ಏನು ಕಾಳಜಿ ವಹಿಸಲ್ಲ. ರೈತರು ಏನೋ ಒಂದು ಉಲ್ಲಾಸ, DK ಶಿವಕುಮಾರ್ಗೂ ಅಷ್ಟೇ, DKಗೂ ಅಷ್ಟೇ, ರೈತರ ಬಗ್ಗೆ ಕಾಳಜಿ ಇಲ್ಲ. ಇಲ್ಲಿ 26 ಹಳ್ಳಿ ರೈತರನ್ನ ನಾಶ ಮಾಡ್ತಾರಲ್ಲ, ವಯಸ್ಸಾಗಿರೋರು ಇನ್ನೇನು ನಮ್ದಾಗೋಯ್ತು, ನಮ್ಮ ಮಕ್ಕಳು ನಮ್ಮ ಮಕ್ಕಳನ್ನ ನಾಶ ಮಾಡ್ತಾರಲ್ಲ, ಇವ್ರನ್ನ ಏನಂತ ಹೇಳ್ಬೇಕು? ಇವರು ನಮ್ಮ ರೈತರನ್ನ ನಮ್ಮ ಮಕ್ಕಳನ್ನ ನಾಶ ಮಾಡಿ ಈ ಪರಿಸರನೆಲ್ಲ ನಾಶ ಮಾಡೋ ಅಷ್ಟೊತ್ತಿಗೆ ಇವ್ರು ನಾಶ ಆಗೋಯ್ತಾರೆ, ಇವ್ರು ಬದುಕೋದಿಲ್ಲ. ಇವರೇನು ಕನ್ನಂಬಾಡಿ ಕಟ್ಟಿ ವಿಶ್ವೇಶ್ವರಯ್ಯ ಮಂಡ್ಯದಿಂದ ಈ ಚಾಮರಾಜನಗರ ಗಂಟ ನೀರು ಕೊಡ್ತಾರೆ, ಇವ್ರ ಫೋಟೋ ಅಲ್ಲಿಂದ ಇಲ್ಲಿ ಪೂಜೆ ಮಾಡ್ತಾರೆ. ಇವ್ರ ಈ ಜಮೀನು ಎಲ್ಲ 9600 ಎಕರೆ ಹೊಡ್ಕೊಂಡು ಸರ್ವನಾಶ ಮಾಡ್ಬಿಟ್ರೆ ಇವ್ರಿಗೇನ್ ಫೋಟೋ ಹಾಕಿ ಪೂಜೆ ಮಾಡ್ತಾರೆ? ಇವ್ರದೇ ಒಂಥರ ಪೂಜೆ ಮಾಡ್ತಾರೆ. ಇವ್ರಿಗೆ ಹೆಂಗ್ ಪೂಜೆ ಮಾಡ್ತಾರೆ ಅಂದ್ರೆ ಹೇಳ್ಬಾರ್ದು, ಅದೇ ತರ ಪೂಜೆ ಮಾಡೋದು ಇವ್ರಿಗೆ.
ಇವ್ರಿಗೆ ಏನ್ ಪೂಜೆ ಮಾಡ್ಬೇಕು ಅಂತ ಇವ್ರು ಬೇರೆ ಬೆಂಗಳೂರು ಕಟ್ತಾ ಕೆಂಪೇಗೌಡನ ಅಲ್ಲಿ ಮತ್ತೆ ವಿಧಾನಸೌಧ ಕಟ್ತಾ ಕೆಂಗಲ್ಲ ಇನ್ನೊಂತ ಇನ್ನು ಹೆಸರು ಬಂದ್ಬಿಡ್ತದ ಅವ್ರಿಗೆ. ಇವ್ರಿಗೆ ಹೆಸರು ಬರೋದೇ ಬೇರೆ, ಅದು ಬೇರೆ ಇರ್ತದೆ ಬಿಡಿ. ನಮ್ಮ ಮಕ್ಕಳನ್ನ ಬದುಕಿಸ್ಕೊಡ್ಬೇಕು. ಈಗೂ ಹೇಳ್ತಾ ಇದ್ದೀನಿ, ನಮ್ಮ ವಂಶ ಉದ್ಧಾರ ಮಾಡ್ಬೇಕು. ಇಲ್ದಾರೆ ನೀವು ನಿಮ್ಮ ವಂಶ ಈ ಮರ ಗಿಡ ಈ ಪರಿಸರ ಈ ಇದನ್ನ ನಾಶ ಮಾಡೋದ್ರೊಳಗಡೆ ನೀವು ಸರ್ವನಾಶ ಆಯ್ತೀರಿ ಅಂತ ಈ ಆಂಜನೇಯನ ಮುಂದೆ ನಾನು ಹೇಳ್ತೀನಿ. ಇವರು ಆಂಜನೇಯ ನಮ್ಮ ಈ ಪರಿಸರ ವಂಶ ನಮ್ಮ ದನ ಕರುಗಳು ನಮ್ಮ ಇದನ್ನ ನಾಶ ಮಾಡೋದಕ್ಕೆ ಮೊದಲು ಅವರ ವಂಶನ ನಾಶ ಮಾಡುವಂತ ಈ ಆಂಜನೇಯನ ಮುಂದೆ ಮತ್ತೊಮ್ಮೆ ಹೇಳ್ಕೊತಾ ನಂದೆರಡು ಮಾತನ್ನ ಮುಗಿಸ್ತೀನಿ.